ಹಾಯ್, ನಮಸ್ತೆ. ನಾನು ನಿಮ್ಮ solo traveler Sharath. Welcome to my channel. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ದಯವಿಟ್ಟು ಈ ವಿಡಿಯೋ ಯಾರು ನೋಡ್ತಾ ಇದ್ದೀರಾ ಅವರು ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ನಿಮಗೆ ಈ ವಿಡಿಯೋ ಮೂಲಕ ಕೇಳ್ಕೊತಾ ಇದ್ದೀನಿ. ಹಾಗೆ ನಮ್ಮ ಭಾರತ ಸರ್ಕಾರದ ಕೇಂದ್ರ ಸಚಿವರಾದ ಸನ್ಮಾನ್ಯ ಶ್ರೀ HD ಕುಮಾರಣ್ಣನವರು ಇವತ್ತು ನಮ್ಮ KR.ನಗರಕ್ಕೆ ಆಗಮಿಸಿದ್ದಾರೆ. ಸೊ ಆ ವಿಡಿಯೋನ ಫುಲ್ಲು ಯಾರು ಮಿಸ್ ಮಾಡದೆ ಕೊನೆವರೆಗೂ ನೋಡ್ಕೊಬನ್ನಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. ಎಲ್ಲಿ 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 ತಳ್ಳಾಡ್ಬಿಡಿ, ತಳ್ಳಾಡ್ಬಿಡಿ, ಫ್ರೀಯಾಗಿ ನಿಂತ್ಕೊಳ್ಳಿ. ಅಪ್ಪ ಬೈಲಿಟ್ಟು ಅವ್ನ್ ಕರಿ. ಅಣ್ಣ ನಮಸ್ತೆ. ಇಲ್ಲಿ ಈ ಕಡೆ ಸ್ವಲ್ಪ ಎಲ್ರಿ. ಈ ಕಡೆ, ಈ ಕಡೆ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಪರವಾಗಿ ಆತ್ಮೀಯ ಸ್ವಾಗತವನ್ನು ಕೋರ್ತೇನೆ.
ಮೂಲೆ ಪೆಟ್ಲು ಹುಡುಗರು ಅಂದ್ರೆ ಕಣ ಕರ್ಕೊಬರು. ಹಾ, ಮಿಸ್ಸೇ ಮಾಡಲ್ವಲ್ಲ ಅವ್ರನ್ನ. ಅದು
ಹಾಗೆ ನಮ್ಮ ಕರ್ನಾಟಕ ರಾಜ್ಯದ ಹೆಮ್ಮೆಗೌಡರಂತ ಶ್ರೀಯುತ ನಾಡಗೌಡ ಸಾಹೇಬರು ಸಹ ಬಂದಿದ್ದಾರೆ. ಅವರು ಸಹ ಅಭಿಮಾನದ ಸ್ವಾಗತವನ್ನು ಕೋರ್ತೇನೆ.
ನಿಖಿಲಣ್ಣ, ನಿಖಿಲಣ್ಣ
ಹಾಗೆ ಅವರು.
ಶ್ರೀಕಂಠೇಗೌಡರು, ನಮ್ಮ ಕೆಂಪೇಗೌಡರು, ನಮ್ಮ ಅಧ್ಯಕ್ಷರಾದಂಥ ಶ್ರೇಷ್ಠ ಸಂಗೀತ ನಿರ್ದೇಶಕ 1980ರ ಹಿರಿಯರಾಜರವರ ಸಂಗೀತ ಸಂಯೋಜನೆಯ ಗೀತೆ.
KR ನಗರ ತಾಲೂಕಿನ ನಗರ ಪ್ರದೇಶದಲ್ಲಿ ಇವತ್ತು ಪಕ್ಷದ ಈ ಒಂದು ಸಾರ್ವಜನಿಕ ಸಭೆಯಲ್ಲಿ ತಾಲೂಕಿನ ಹಳ್ಳಿ ಹಳ್ಳಿಗಳಿಂದ ಇವತ್ತು ಸಾಕಷ್ಟು ರೈತರು, ನನ್ನ ಯುವ ಸಮುದಾಯದ ಅಣ್ಣ ತಮ್ಮಂದರು, ಅಕ್ಕ ತಂಗಿಯರು, ತಾಲೂಕಿನ ಹಿರಿ ಜೀವಿಗಳು ಎಲ್ಲರೂ ಕೂಡ ಇವತ್ತು ಈ ಒಂದು ಸಭೆಯಲ್ಲಿ ತಮ್ಮ ಸಮಯವನ್ನ ಮೀಸಲಿಟ್ಟು ಬಂದು ಬಹಳ ಅತ್ಯಂತ ತಾಳ್ಮೆಯಿಂದ ಸಮಾಧಾನಕರವಾಗಿ ಒಂದು ಕುರ್ಚಿನೂ ಕೂಡ ಸಮಯ ಮಧ್ಯಾಹ್ನ 2 ಗಂಟೆ ಆದರೂ ಕೂಡ ಸನ್ಮಾನ್ಯ ಕುಮಾರಣ್ಣವರು ತಮ್ಮೆಲ್ಲರ ಪ್ರೀತಿಯ ಮನೆ ಮಗ ಅಂತಕ್ಕಂಥ ಒಂದು ಭಾವನೆಯಲ್ಲಿ ತಾವೆಲ್ಲರೂ ಸಾಕಷ್ಟು ವರ್ಷಗಳಿಂದ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಹಾಗೂ ಕುಮಾರಣ್ಣನ ವಿಶೇಷವಾಗಿ ರೈತ ಪರವಾದಂತ ಚಿಂತನೆ, ಒಂದು ಕಾಳಜಿಗೆ ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ಒಂದು ಅಧಿವೇಶನ ಏನು ನಡೆಯಿತು. ಆ ಹಿನ್ನೆಲೆಯಲ್ಲಿ ಒಂದು ಸ್ವಲ್ಪ ತಡವಾಗಿದ್ರು ಕೂಡ ಬಹಳ ಅಚ್ಚುಕಟ್ಟಾಗಿ ಅರ್ಥಪೂರ್ಣವಾಗಿ ಇವತ್ತು ಈ ಒಂದು ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿ ಈ ಕಾರ್ಯಕ್ರಮದ ಒಂದು ಯಶಸ್ಸಿಗೆ ಇವತ್ತು ಸಾರಾ ಮಹೇಶ್ ಅಣ್ಣವರ ಒಂದು ಪಾತ್ರ ಬಹಳ ದೊಡ್ಡ ಪಾತ್ರ ಅಂತಕ್ಕಂಥದ್ದು.
ಕುಮಾರಣ್ಣ ಅವರಿಗೆ ಅಭಿನಂದನೆಯ ಮಹಾಪೂರ ಎಲ್ಲೆಡೆಯಿಂದ ಕೇಳಿ ಬರ್ತಿರುವಂತಹ ಸಂದರ್ಭದಲ್ಲಿ ಕುಮಾರಣ್ಣ ಅವರು ಇವತ್ತು ಕೆಆರ್ ನಗರ.
ಕೃಷಿ ಚಟುವಟಿಕೆಯನ್ನ ಮಾಡಿ ಮಕ್ಕಳಿಗೆ ಸಾಲ ಸೋಲ ಮಾಡಿ ವಿದ್ಯಾಭ್ಯಾಸವನ್ನು ಕೊಡಿಸಿದ್ದಾರೆ.
ಎಲ್ಲರೂ ದಯವಿಟ್ಟು ಕುಳಿತುಕೊಳ್ಬೇಕು. ವೇದಿಕೆಯ ಮೇಲೂ ಕೂಡ ದಯಮಾಡಿ ಕುಳಿತುಕೊಳ್ಳಿ, ವೇದಿಕೆಯ ಮುಂಭಾಗದಲ್ಲಿ ದಯವಿಟ್ಟು ಕುಳಿತುಕೊಳ್ಳಿ.
ಸಮಾಜದವರು ಕೂಡ ಹಾರಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಒಂದ್ 5 ನಿಮಿಷ ದಯವಿಟ್ಟು ಕುಮಾರಣ್ಣವರು ಮಾತನಾಡೋ ತನಕ ಅವಕಾಶ ಮಾಡಿಕೊಡಿ. ನಾನು ಕೊನೆಯಲ್ಲಿ ಮಾತಾಡ್ತೀನಿ.
KR ನಗರದ ವಿಧಾನಸಭಾ ಕ್ಷೇತ್ರದ ಹಲವಾರು ಹಳ್ಳಿಗಳಿಂದ ಪಕ್ಷದ ಅಭಿಮಾನಿಗಳು, ಪಕ್ಷದ ಕಾರ್ಯಕರ್ತರು ಇವತ್ತಿನ ಈ ಒಂದು KR ನಗರ ಕ್ಷೇತ್ರದ ಮಹಾಜನತೆಗೆ ಕಳೆದ ಲೋಕಸಭೆಯ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಜನತಾದಳದ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನು ಮಾಡಿದ್ದ ನನ್ನ ಪರವಾಗಿ ಆಶೀರ್ವಾದವನ್ನು ತಾಲೂಕಿನ ಜನತೆ ನೀಡಿದ್ದೀರಿ. ತಮ್ಮೆಲ್ಲರಿಗೆ ಒಂದು ಕೃತಜ್ಞತೆಯ ಅಭಿನಂದನೆಗಳನ್ನು ಸಲ್ಲಿಸ್ತಕ್ಕಂಥ ಈ ಒಂದು ಕಾರ್ಯಕ್ರಮ ಬಹುಶಃ ಈ ತಾಲೂಕಿನ ನಿಜವಾದ ಮಗ, ಈ ತಾಲೂಕಿನ ಜನತೆಯ ಬಗ್ಗೆ ಅತ್ಯಂತ ಪ್ರಾಮಾಣಿಕವಾದಂತಹ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ನನ್ನ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಸಾರಾ ಮಹೇಶ್ ಅವರು ಮತ್ತು ಅವರ ಸ್ನೇಹಿತರುಗಳ ಒಂದು ಬಳಗದಲ್ಲಿ ಇಂಥ ಒಂದು ಬೃಹತ್ ಕಾರ್ಯಕ್ರಮವನ್ನು ತಾವೆಲ್ಲ ಸೇರಿ ನಾವು ನೆರವೇರಿಸಿದ್ದೇವೆ. ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಉಪಸ್ಥಿತರ್ತಕ್ಕಂಥ ನಮ್ಮೆಲ್ಲರಿಗೂ ಹಿರಿಯರು ಆಗಿದ್ದಂಥ ಮತ್ತು ಇದೇ ತಾಲೂಕಿನ ಮಗ ಮತ್ತು ಮಾಜಿ ಸಚಿವರು, ಕೇಂದ್ರದ ನಮ್ಮ ಲೋಕಸಭೆಯ ಮಾಜಿ ಸದಸ್ಯರು ಆಗಿದ್ದಂಥ ವಿಶ್ವನಾಥ್ ಅವರು ಪ್ರಾಸ್ತಾವಿಕವಾಗಿ ಕೆಲವು ನುಡಿಗಳನ್ನು ನುಡಿದಿದ್ದಾರೆ.
ಅವರ ಜೊತೆಯಲ್ಲಿ ವೇದಿಕೆ ಮೇಲೆ ಉಪಸ್ಥಿತಕ್ಕಂಥ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರುಗಳು, ಪುಟ್ಟರಾಜ್ ಅವರು, ಡಾಕ್ಟರ್ ಅನ್ನದಾನಿಯವರು, ನಾಡಗೌಡರು, ನಮ್ಮ ಹುಣಸೂರಿನ ಶಾಸಕರು ಹರೀಶ್ ಅವರು, ಶ್ರೀಕಂಠೇಗೌಡರಿದ್ದಾರೆ. ಬಹುಶಃ ಅವರಿಗೆ ಮಾತನಾಡಲಿಕ್ಕೆ ಸಾರಾ ಮಹೇಶ್ ಅನುಮತಿ ಕೊಡಲಿಲ್ಲ. ಕೊಟ್ಟಿದ್ರೆ ಬಹುಶಃ ಅವರು ಮಂಜೇಗೌಡರಿಗೂ ಕೊಟ್ಟಿದ್ರೆ ಅವ್ರಿಗೂ ಒಂದು ಅರ್ಧ ಗಂಟೆ ಬೇಕಿತ್ತು. ಮತ್ತು ನಮ್ಮ ಶಾಸಕಾಂಗ ಪಕ್ಷದ ನಾಯಕರು ಸುರೇಶ್ ಬಾಬು ಅವರು ಚಿಕ್ಕನಾಯಕನಹಳ್ಳಿಯಿಂದ ಇದೇ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಮತ್ತೊಬ್ಬ ವಿಧಾನ ಪರಿಷತ್ತಿನ ಸದಸ್ಯರು ಮಂಜುನಾಥ್ ಮತ್ತು ವಿವೇಕಾನಂದ ಮಂಜೇಗೌಡರು, ಸಾರಿ, ಅವರು ಸಹ ವೇದಿಕೆ ಮೇಲಿದ್ದಾರೆ. ಎಲ್ಲ ಸ್ನೇಹಿತರುಗಳು ಯಾರಾದರೂ ಹೆಸರು ಬಿಟ್ಟಿದ್ರೆ ಕ್ಷಮಿಸ್ಬಿಡಿ. ಈಗಾಗಲೇ 2.5 ಗಂಟೆ ಸಮಯ. ನಾವು ಈ ವೇದಿಕೆಗೆ ಬಂದಂಥದ್ದು 12:15 ಗಂಟೆಗೆ ಬಂದಿದ್ದು ಈ ವೇದಿಕೆ ಮೇಲೆ. ಈ ಕಾರ್ಯಕ್ರಮದಲ್ಲಿ ಮೈದಾನದಲ್ಲಿ
ಅಣ್ಣ, ಸ್ವಲ್ಪ ಈ ಕಡೆ ಬಾ, ಅದು ಯೂಟ್ಯೂಬ್ಗೆ ಹಾಕೋದು, ಆಮೇಲೆ ಮಿಸ್ ಆಗ್ಬಿಡ್ತದೆ.
ಎಲ್ಲ ನಮ್ಮ ಹಿರಿಯರು, ತಾಯಂದಿರು, ಯುವಕ ಸ್ನೇಹಿತರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. 2.5 ಗಂಟೆ ಆದರೂ ತಾವ್ಯಾರು ನಿಮ್ಮ ನಿಮ್ಮ ಆಸನಗಳಿಂದ ಎದ್ದು ಹೊರಗೆ ಹೋಗ್ತಕ್ಕಂಥದ್ದಕ್ಕೆ ತಾವ್ಯಾರು ಗಮನ ಬೇರೆ ಕಡೆಗೆ ಸೆಳೆಯಲಿಲ್ಲ. ಇಷ್ಟು ಸುದೀರ್ಘವಾದಂಥ ಸಭೆ ಈ ಬಿಸಿಲಿನಲ್ಲಿ ನಡೀತಾ ಇದ್ರು ಯಾರ್ಯಾರು ಏನೇ ಮಾತಾಡ್ಬೋದು ಅಂತಕ್ಕಂಥದ್ದನ್ನ ಬಹಳ ಸೂಕ್ಷ್ಮವಾಗಿ ಗಮನಿಸಿ ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಒಂದು ದೊಡ್ಡ ಮೆರಗನ್ನ ಏನು ಕೊಟ್ಟಿದ್ದೀರಿ. ತಮ್ಮೆಲ್ಲರಿಗೆ ಮತ್ತೊಮ್ಮೆ ನನ್ನ ಹೃದಯ ತುಂಬಿದ ಕೃತಜ್ಞತೆಗಳನ್ನ ಎಲ್ಲರಿಗೂ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಮಾಧ್ಯಮದ ಸ್ನೇಹಿತರಿದ್ದಾರೆ, ಬಹಳ ಜನ ಬಹಳ ವಿಷಯಗಳನ್ನು ಚರ್ಚೆ ಮಾಡಿದ್ದಾರೆ.
ಅದು ಹುಣಸೂರು, KR ನಗರ, ಪಿರಿಯಾಪಟ್ಟಣ, ರಾಮನಾಥಪುರ ಮತ್ತು ಕೋಟೆ, ಅದಕ್ಕೂ ಕೂಡ ಈಗಾಗಲೇ ಏನ್ ಬೇಕು ಅದೆಲ್ಲ ಕೂಡ ಮಾಡ್ತಾರೆ. ಹಾಗಾಗಿ.
ಮಾತಾಡಿ.
ತಿಮ್ಮಪ್ಪ ರೈ.
ಎಲ್ರಿಗೂ ನಮಸ್ಕಾರ. ಕೃಷ್ಣರಾಜನಗರ ವಿಧಾನಸಭಾ ಕ್ಷೇತ್ರದ ಕೃಷ್ಣರಾಜನಗರ ಮತ್ತು ಸಾಲಿಗ್ರಾಮ ಅವಳಿ ತಾಲೂಕಿನಲ್ಲಿ ಈ ಒಂದು ಅದ್ಭುತ ಕಾರ್ಯಕ್ರಮ ಅಂದ್ರೆ ಅಭಿಮಾನದ ಅಭಿನಂದನಾ ಕಾರ್ಯಕ್ರಮ.
ಆಫೀಸ್ ಹತ್ರ ನಿಲ್ಸ್ಬಿಟ್ ಬಾ. ಹಾ ಸರಿ, ಬಾಯ್.
HD ಕುಮಾರಣ್ಣರವರು ಭಾರತ ಕೇಂದ್ರ ಬೃಹತ್ ಕೈಗಾರಿಕಾ ಸಚಿವರಾದ ಮೇಲೆ ಈ ತಾಲೂಕಿನ ಸಮಸ್ತ ಜನಗಳಿಗೆ ಒಂದು ಅಭಿನಂದನೆಯನ್ನು ಸಲ್ಲಿಸಬೇಕು.
ಇನ್ನೇನು ಕೆಲವು ನಿಮಿಷಗಳಲ್ಲಿ ನಾಡಿನ ಮಾಜಿ ಮುಖ್ಯಮಂತ್ರಿಗಳು, ರೈತರ ಆಶಾಕಿರಣ, ಮಣ್ಣಿನ ಮಗ, ಈ ನಾಡು ಕಂಡಂತಹ ಅಪರೂಪದ ಮಾಜಿ ಮುಖ್ಯಮಂತ್ರಿಗಳು, ಭಾರತ ದೇಶದ ಪ್ರಭಾವಿ ನಾಯಕರಲ್ಲಿ ಒಂದಾದಂತಹ ಉಕ್ಕು ಮತ್ತು ಬೃಹತ್ ಕೈಗಾರಿಕೆಯ ಸಚಿವರು, ರೈತರ ಆಶಾಕಿರಣ, ಮಣ್ಣಿನ ಮಗ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಜನನಾಯಕರಾದಂತಹ ಶ್ರೀಯುತ ಕುಮಾರಣ್ಣನವರು ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಈ ಒಂದು ವೇದಿಕೆಗೆ ಆಗಮಿಸಲಿದ್ದಾರೆ.
ಆ ನಿಟ್ಟಿನಲ್ಲಿ ಜನಗಳ ಒಂದು ಮತಕ್ಕೆ ಉಪಕಾರ ಸ್ಮರಣೆಯನ್ನ ಮಾಡಬೇಕು ಅಂತ ಈ ತಾಲೂಕಿನ ಹೆಮ್ಮೆಯ ಸುಪುತ್ರ, ಜನರ ಜನಮಾನಸದಲ್ಲಿ ಸೇವೆಯ ಮುಖೇನ ಮನೆಯನ್ನು ಮಾಡಿಕೊಂಡಂತಹ ಸನ್ಮಾನ್ಯ ಸಾರಾ ಮಹೇಶ್ ಒಂದು ಕನಸು ಇವತ್ತು ಇತಿಹಾಸ ಆಗ್ತಾ ಇದೆ ಈ ಮಣ್ಣಿನಲ್ಲಿ ಅಂದ್ರೆ ಅದು ತಪ್ಪಾಗ್ಲಾರ್ದು. ಇವತ್ತು ಸುಮಾರು 30ರಿಂದ ಅಧಿಕ 30,000ಕ್ಕಿಂತಲೂ ಅಧಿಕವಾಗಿ ಜನಸಂಖ್ಯೆಯಲ್ಲಿ ಬಂದು ಒಂದು ಬೃಹತ್ ಕಾರ್ಯಕ್ರಮ ಆಯೋಜನೆ ಆಗಿದೆ.
ಈ ಒಂದು ಕಾರ್ಯಕ್ರಮಕ್ಕೆ ದೂರದ ಊರುಗಳಿಂದ ಆಗಮಿಸಿರುವಂತಹ ನಮ್ಮ ಜೆಡಿಎಸ್ ಹಾಗೂ ಬಿಜೆಪಿ ಪಕ್ಷದ ಕಾರ್ಯಕರ್ತ ಬಂಧುಗಳು ದಯಮಾಡಿ ಮುಂದೆ ಹಾಕಿರುವಂತಹ ಆಸನಗಳಲ್ಲಿ ವ್ಯವಸ್ಥಿತವಾಗಿ ಕೂರಬೇಕಾಗಿ ಈ ಮೂಲಕ ಕೇಳಿಕೊಳ್ಳುತ್ತಿದ್ದೇವೆ.
ಎಲ್ಲರಿಗೂ ಕೂಡ ಭೋಜನ ವ್ಯವಸ್ಥೆಯನ್ನ ಮಾಡಲಾಗಿದೆ. ಇದು ಕೃಷ್ಣರಾಜನಗರ ತಾಲೂಕಿನಲ್ಲಿ ಪ್ರಥಮ ಅಂತ ಹೇಳಿ ಬಯಸ್ತೇನೆ. ಸಾರಾ ಮಹೇಶಣ್ಣ ಅಂದ್ರೆ ಸೇವೆ, ಸಾರಾ ಮಹೇಶಣ್ಣ ಅಂದ್ರೆ ಕರುಣೆ, ಸಾರಾ ಮಹೇಶಣ್ಣ ಅಂದ್ರೆ ಮಾನವೀಯ ಮೌಲ್ಯ, ಸಾರಾ ಮಹೇಶಣ್ಣ ಅಂತ ಅಂದ್ರೆ ಮಿಡಿದ ಹೃದಯ. ಈ ಒಂದು ಮೌಲ್ಯಗಳನ್ನ ಇಟ್ಕೊಂಡಂತ ವ್ಯಕ್ತಿ ಕುಮಾರಣ್ಣರವರ ಜೊತೆಗೂಡಿ ಈ ತಾಲೂಕಿಗೆ ಕೇಂದ್ರ ರೈಲ್ವೆ ಇಲಾಖೆಯ ಒಂದು ತರಬೇತಿ ಕೇಂದ್ರವನ್ನ ತರುವ ನಿಟ್ಟಿನಲ್ಲಿ ಕೆಲಸವನ್ನ ಮಾಡಿದ್ದಾರೆ.
ಎಡಭಾಗದಲ್ಲಿರುವಂತವರು ಹಾಗೂ ವೇದಿಕೆಯ ಬಲಭಾಗದಲ್ಲಿರುವಂತಹ ನಮ್ಮ ನೆಚ್ಚಿನ ಕಾರ್ಯಕರ್ತ ಬಂಧುಗಳು ದಯಮಾಡಿ ವೇದಿಕೆಯ ಮುಂದೆ ಹಾಕಿರುವಂತಹ ಆಸನದ ವ್ಯವಸ್ಥೆ ಮಾಡಿದ್ದೇವೆ.
ಕಳೆದ 2008ಕ್ಕಿಂತ ಹಿಂದೆ ಕೆಆರ್ ನಗರ ಹೇಗಿತ್ತು, 2023ರವರೆಗೆ ಕೆಆರ್ ನಗರ ಹೇಗಾಗಿದೆ ಅನ್ನೋ ಒಂದು ಮುನ್ನೋಟವನ್ನು ನೋಡೋದಾದ್ರೆ ಆ ಮುನ್ನೋಟದ ಹಿನ್ನೆಲೆ ಮುನ್ನೆಲೆ ಅದು ಸಾರಾ ಮಹೇಶಣ್ಣರವರು.
ದಯಮಾಡಿ ಆಸನಗಳಲ್ಲಿ ಆಸೀನರಾಗಬೇಕಾಗಿ ಈ ಮೂಲಕ ಕೇಳಿಕೊಳ್ಳುತ್ತಿದ್ದೇವೆ.
ಇವತ್ತು ಇಡೀ ಜನಗಳಿಗೆ ಎಲ್ಲರನ್ನೂ ಕೂಡ ಮನೆಯ ಹಬ್ಬದ ರೀತಿ, ಮನೆಯ ಒಂದು ಸಂಭ್ರಮದ ರೀತಿ ಪ್ರತಿಯೊಬ್ಬ ಕಾರ್ಯಕರ್ತರು ಕೂಡ ಮನೆ ಮನೆಯ ಬಾಗಿಲಿಗೆ ಹೋಗಿ ಇವತ್ತು ಮಹೇಶಣ್ಣರವರು ಒಂದು ಅಭಿನಂದನೆ ಕಾರ್ಯಕ್ರಮವನ್ನು ಇಟ್ಟಿದ್ದಾರೆ. ಆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬರಬೇಕು. ಭೋಜನ ವ್ಯವಸ್ಥೆಯನ್ನ ಮಾಡಿದ್ದೇವೆ. ನೀವೆಲ್ಲ ಕೂಡ ಆ ಒಂದು ಭೋಜನ ವ್ಯವಸ್ಥೆಯಲ್ಲಿ ಪಾಲ್ಗೊಂಡು ನನ್ನ ಜೊತೆ ಕೂತಿ ಊಟ ಮಾಡಬೇಕು ಅಂತಕ್ಕಂಥ ಪರಿಕಲ್ಪನೆ ಇದೆಯಲ್ಲ, ಆ ಒಂದು ಮನಸ್ಥಿತಿ ಇದೆಯಲ್ಲ, ಅದು ಪ್ರಾಯಶಃ ಬೇರೆ ಯಾರಿಗೂ ಕೂಡ ಬರೋದಿಲ್ಲ. ಇವತ್ತು ಕುಮಾರಣ್ಣರವರು ಈ ರಾಷ್ಟ್ರದಲ್ಲಿ ಈ ಕಾಲಘಟ್ಟದಲ್ಲಿ ಒಬ್ಬ ಕೈಗಾರಿಕಾ ಸಚಿವರಾಗಿದ್ದಾರೆ ಅಂತ ಆದ್ರೆ ಅದು ಸಾಮಾನ್ಯವಾದ ಮಾತಲ್ಲ. HD ದೇವೇಗೌಡರ ಸುಪುತ್ರನಾಗಿ, ಈ ರಾಜ್ಯದ ಕಣ್ಮಣಿಯಾಗಿ, ಬಡವರ ಪರವಾಗಿ ಚಿಂತನೆಯನ್ನ ಮಾಡ್ತಕ್ಕಂಥ ಕುಮಾರಣ್ಣ, ಅವರ ಪ್ರೀತಿಗೆ ಪಾತ್ರರಾಗಿರ್ತಕ್ಕಂಥ ಸಾರಾ ಮಹೇಶಣ್ಣ. ಚುಂಚನಗಟ್ಟೆಯಲ್ಲಿ ಶ್ರೀರಾಮ ದೇವಸ್ಥಾನ ಅದರ ಅಭಿವೃದ್ಧಿಯನ್ನ ಮಾಡಿದಂಥವ್ರು ಸಾರಾಮ. ಶ್ರೀರಾಮನ ಸೇವೆಗೆ ಸಾರಾಮ. ಸಾರಾಮ ಅಂದ್ರೆ ಸಾಲಿಗ್ರಾಮದ ರಾಮೇಗೌಡರ ಮಗ ಮಹೇಶ್, ಸಾರಾ ಮಹೇಶ್ ಅವರು ಈ ತಾಲೂಕಿನ ಇತಿಹಾಸದ ಪುಟಗಳಲ್ಲಿ ಅವ್ರು ಮಾಡಿರ್ತಕ್ಕಂಥ ಸೇವೆಗಳು ಒಂದೊಂದು ಕೂಡ ಮುತ್ತಿನ ಅಕ್ಷರಗಳಲ್ಲಿ ಬರಿಬೇಕಾಗ್ತದೆ.
ನಿಸ್ವಾರ್ಥವಾಗಿ, ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ತನ್ನ ಬಳಿ ಬಂದಂತವ್ರಿಗೆ ಸೇವೆಯನ್ನ ಮಾಡ್ತಿರ್ತಕ್ಕಂಥ ಮಹೇಶ್ ಅಣ್ಣರವರ ಪ್ರೀತಿ ಬೇಕು ಅಂತೇಳಿ ಇಡೀ ತಾಲೂಕಿನ ಜನ ಕಳೆದ 2 ವರ್ಷಗಳಲ್ಲಿ ಹಂಬಲಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಈ ತಾಲೂಕಿನಲ್ಲಿ ಅತ್ಯಧಿಕ ಮತಗಳಿಂದ ಅವರು ಜೈಬೇರಿಯನ್ನ ಬಾರಿಸಿ ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾಗ್ತಾರೆ ಅಂತಕ್ಕಂಥ ಆಶಾಭಾವನೆಯನ್ನ ಇಟ್ಕೊಂಡು ಇಲ್ಲಿ ಸಾಕಷ್ಟು ಜನ ಇವತ್ತು ಚುಂಚನಕಟ್ಟೆ, ಸಾಲಿಗ್ರಾಮ, ಹೆಬ್ಬಾಡು, ಹೊಸಗ್ರಹಾರ, ಕಸ್ಬಾ, ಕೆಆರ್ ನಗರ ಇಷ್ಟು ತಾಲೂಕಿನ ಜನಗಳು ಸಂಭ್ರಮದಿಂದ ಇವತ್ತು ಕೆಆರ್ ನಗರಕ್ಕೆ ಬರ್ತಾ ಇದ್ದಾರೆ ಅಂದ್ರೆ ಇದೊಂದು ದಸರಾ ವೈಭವ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.